ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚೇತರಿಸಿಕೊಳ್ಳುತ್ತಿದ್ದಾರೆ. ಮುಂದಿನ ತಿಂಗಳು ಮೇಡಂ ಜನ್ಮ ದಿನಾಚರಣೆ ಇದೆ. ವಿಶೇಷ ಗಿಫ್ಟ್ ಕೊಡಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಚಲನಚಿತ್ರ ಅಕಾಡೆಮಿ ಮಂಡಳಿಯ ಅಧ್ಯಕ್ಷ, ಹಾಸ್ಯ ನಟ sadu kokil ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾರು ಅಪಘಾತದಲ್ಲಿ ಗಾಯಗೊಂಡಿರುವ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆರೋಗ್ಯ ವಿಚಾರಿಸಿದೆ. ಮೇಡಂ ಆದಷ್ಟು ಬೇಗ ಗುಣಮುಖರಾಗ್ತಾರೆ ಎನ್ನುವ ವಿಶ್ವಾಸವಿದೆ. ಸಾರ್ವಜನಿಕ ಸೇವೆಯಲ್ಲಿ ಹೆಬ್ಬಾಳ್ಕರ್ ಮೇಡಂ ಕೊಡುಗೆ ಅಪಾರವಾಗಿದೆ ಎಂದರು. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶ ಯಶಸ್ವಿಯಾಗಿದೆ. ನೂರು ವರ್ಷಗಳ ಹಿಂದೆ ಕಾಂಗ್ರೆಸ್ ಅಧಿವೇಶನವನ್ನ ಮಹಾತ್ಮ ಗಾಂಧಿಯವರು ನಡೆಸಿದ್ರು. ಈಗ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ನಡೆಯಿತು ಎಂದರು.
ಪಬ್ಲಿಕ್ ಫಂಕ್ಷನ್ ಬಂದಿದ್ದೀನಿ.
ತಡ್ರಿ ಒಂದ್ ಸೆಕೆಂಡ್ ತಡ್ರಿ. ಸರ್ ಸರ್ ಮೇಡಮ್ ಅವ್ರ ಆರೋಗ್ಯ ವಿಚಾರಿಸಿದ್ರಿ, ಹೇಗದಾರ?
ಈಗ ಯಾರು ಆರಾಮಾಗಿದ್ದಾರೆ, ಇನ್ನು ಸ್ವಲ್ಪ ರೆಸ್ಟ್ ಬೇಕು. ನಡಿಬೇಕು ಅಂದ್ರೆ ಇನ್ನೂ ಎಷ್ಟು ದಿನ ಬೇಕು, ಒಂದು ಎರಡು ಮೂರು ದಿವಸ ಅಂತ. ನಿನ್ನೆ ನಾನು ನಿನ್ನೆ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ಉಳ್ಕೊಂಡು ಅವ್ರನ್ನ ನೋಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಯಾಕಂದ್ರೆ ಮೇಡಮ್ ನಮಗೆ ತುಂಬ ಆತ್ಮೀಯರು. ಯಾಕಂದ್ರೆ ಬೆಳಗಾಮಲ್ಲಿ ಸುಮಾರು ಕಾರ್ಯಕ್ರಮಗಳಾಗ್ಬೋದು. ನಮ್ಮ ಮೃಣಾಲ್ ಅವರು ಇದ್ದಾರಲ್ಲ, ಅವ್ರ ಮಗ ಅಷ್ಟೇ ಒಳ್ಳೆಯವರು, ಅಷ್ಟೇ ಚೆನ್ನಾಗಿ ಅವ್ರನ್ನ ದೊಡ್ಡವರು ಚಿಕ್ಕವರು ಅನ್ನೋದು ಬೆಳೆಸಿದ್ದಾರೆ. ಅದಕ್ಕೋಸ್ಕರ ಅವರು ಆತ್ಮೀಯರಾಗ್ಬಿಡ್ತಾರೆ ನಮಗೆ. ಅದಕ್ಕೋಸ್ಕರ ನಾವು ಹುಡ್ಕೊಂಡ್ಬಂದು ಮೇಡಮ್ನ ನೋಡಿ ಸಂತೋಷ ಆಯ್ತು. ಬೇಗ ಎದ್ದು ಎದ್ದು ಬರ್ತಾರೆ. ಬರೋ ತಿಂಗಳು ಒಂದು ಸ್ಪೆಷಲ್ ಇದೆ, ಅದನ್ನ ಈಗ ಹೇಳಂಗಿಲ್ಲ.
ಇಲ್ಲ, ಹೇಳಿ ಸರ್, ಏನು ಸ್ಪೆಷಲ್ ಅಂತ?
ಬರೋ ತಿಂಗಳು ಮೇಡಮ್ ಬರ್ತ್ಡೇ ಇದೆ. ಸೊ ಅವ್ರು ಇಲ್ಲೆಲ್ಲ ಪಾಪ ಇಷ್ಟು ದಿವಸ ಇಲ್ಲಿ ಮಲಗಿ ಅವ್ರಿಗೆ ಒಂದು ಸರ್ಪ್ರೈಸ್ ಆಗಿ ಒಂದು ಬೇರೆ ಥರ ಗ್ರ್ಯಾಂಡ್ ಒಂದು ಫಂಕ್ಷನ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮೇಡಮ್ ಇಲ್ಲಿಂದ ಬಂದ್ರೆ ಅಷ್ಟೇ ಸಾಕು.
ಸರ್, ನಿನ್ನೆ ಕಾಂಗ್ರೆಸ್ ಸಮಾವೇಶ ಆಯ್ತು, ಅದ್ರ ಬಗ್ಗೆ ಹೌದಾ ಸರ್?
ನಿನ್ನೆ
ಅದ್ರ ಬಗ್ಗೆ ನಾನೇನ್ ಮಾತಾಡಲಿ? ಅದು ಗಾಂಧೀಜಿಯವರ ನೂರು ವರ್ಷದ ಒಂದು ಏನಿದೆ ಎ ಸಿ ಸಿ ಮಾಡಿತ್ತು. ಎಲ್ಲ ದೊಡ್ಡ ದೊಡ್ಡ ನಾಯಕರು ಬಂದಿದ್ರು. ಮತ್ತೆ ಖರ್ಗೆ ಸಾಹೇಬರು ಆ ನೂರು ವರ್ಷದ ಈ ಖರ್ಗೆ ಸಾಹೇಬರು ಕೂಡ ಗಾಂಧೀಜಿ ಏನ್ ಪೊಸಿಷನ್ ಇದ್ರು ಅವರು ಅದೇ ಇರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡಿದ್ರು. ಲಕ್ಷಾಂತರ ಜನ ಸಿಕ್ಕಿದ್ರು, ಎಲ್ರಿಗೂ ಸಂತೋಷ ಆಯ್ತು. ಗಾಂಧಿ ಭಾರತ್ ಮತ್ತೆ ಬರಲೇಬೇಕು. ಯಾಕಂದ್ರೆ ಸ್ವಾತಂತ್ರ್ಯ ತಂದ್ಕೊಟ್ಟವ್ರನ್ನೇ ನಾವು ಮರೆಯೋದಕ್ಕಾಗಲ್ಲ. ಗಾಂಧಿ ಭಾರತ್ ಬರಬೇಕು. ನಮ್ಮ ಅಂಬೇಡ್ಕರ್ ಅವರ ಏನು ಅವ್ರು ಏನು ಸಂವಿಧಾನ ಬರೆದಿದ್ದಾರೆ ಅದನ್ನೆಲ್ಲ ಉಳಿಸುವಂತ ಕೆಲಸ ಮಾಡಬೇಕು ಅಂತ ನಿನ್ನೆ
ಸರ್, ಇನ್ನೊಂದು ಶಿವಣ್ಣವರ ಆರೋಗ್ಯ, ಶಿವಣ್ಣವರ ಆರೋಗ್ಯ ಯಶ- ಯಶಸ್ವಿ ಆಗಿದೆ ಸರ್ ಶಸ್ತ್ರಚಿಕಿತ್ಸೆ.
ಶಿವಣ್ಣವ್ರ ಆರೋಗ್ಯ ಹೇಗಿದೆ ಸರ್? ಶಿವಣ್ಣವ್ರ ಆರೋಗ್ಯ ವಿಚಾರಿಸಿ.
ಬಣ್ಣವ್ರು ಆರಾಮಾಗಿದ್ದಾರೆ, ಬಂದ್ರೆ ಬರ್ತಾರೆ.